Soundarya Jagadeesh ಮೃತದೇಹ ನೋಡಿ ಭಾವುಕರಾಗಿದ್ದಾರೆ ನಟ ದರ್ಶನ್. ನಿಮ್ಮ ಫೇವರೆಟ್ ಮಗ ಬಂದಿದ್ದಾನೆ, ಎದ್ದೇಳ್ರಿ ಅಂತ ಪತ್ನಿ ಗೋಳಾಟ. ಅಪ್ಪ ದರ್ಶನ್, ಅಣ್ಣ ಬಂದಿದ್ದಾರೆ ನೋಡು ಅಂತ ಮಗನ ಕಣ್ಣೀರು. ಉಪೇಂದ್ರ ದಂಪತಿ ಕೂಡ ಅಂತಿಮ ದರ್ಶನ ಪಡೆದಿದ್ದಾರೆ. ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829814447.
ಅಯ್ಯೋ, ನಿಮ್ ಫೇವ್ರೆಟ್ ಬ್ರದರ್ ಬಂದವ್ರು ನೋಡ್ರಿ.
ಎದ್ದು ಮಾತಾಡ್ದಿಪ್ಪ.
ಅಯ್ಯೋ ಅಮ್ಮ, ಅಯ್ಯೋ ಅಯ್ಯೋ,
ಮಾತಾಡ್ದಿಪ್ಪ ಅಣ್ಣನ.
ನೋಡ್ರಿ, ನಿಮ್ ಬ್ರದರ್ ಬಂದಿದ್ದಾರೆ ನೋಡ್ರಿ. ನನ್ ಬ್ರದರು ಒಂದ್ ದಿವಸ ಒಂದ್ ವಾರ ಮಾತಾಡ್ಲಿಲ್ಲ ಅಂದ್ರೆ ಆಗಲ್ಲ ಅಂತಿದ್ರಲ್ಲ ನೋಡ್ರಿ. ಅಯ್ಯೋ
ಮಾತಾಡ್ತಪ್ಪ, ಮಾತಾಡ್ತಪ್ಪ.
ಅಯ್ಯೋ, ದರ್ಶನ್ ಸರ್, ನಾವಿನ್ ಹೆಂಗ್ ಬದುಕಿರೋದು ನಾವು?
ಮಾತಾಡ್ತಪ್ಪ ಅಣ್ಣನ.
ಅಯ್ಯೋ ಅಯ್ಯೋ.
ಅಯ್ಯೋ ಅಯ್ಯೋ,
ಸರ್, ಈ ಕಡೆ ಸರ್, ಈ ಕಡೆಯಿಂದಲೇ ಬಂದ್ಬಿಡಿ ಸರ್ ಒಂಚೂರು ಕ್ಯಾಮ್ರಾ.
ನಮಗೆ ನಿಮ್ ಬಿಟ್ಟಿದ್ದೆ ಅಭ್ಯಾಸ ಇಲ್ಲ ಇವಾಗ. ಅಯ್ಯೋ ನೋಡ್ರಿ, ನಿಮ್ ಬ್ರದರ್ ಬಂದಿದ್ದಾರೆ ನೋಡ್ರಿ. ಅಯ್ಯೋ ಅಯ್ಯೋ, ಮಕ್ಳು ಬಗ್ಗೆನೂ ಯೋಚನೆ ಮಾಡ್ಲಿಲ್ವಲ್ಲಪ್ಪ.
ಒಂದ್ಸತಿ ಮಾತಾಡ್ಸಪ್ಪ ಪ್ಲೀಸ್,
ಅಯ್ಯೋ
ಒಂದ್ಸತಿ ಮಾತಾಡ್ಸಪ್ಪ.
ನೋಡ್ರಿ, ದರ್ಶನ್
ಎದ್ದೇಳಿಪ್ಪ, ಅಣ್ಣ ಬಂದ್ರು. ಎದ್ದೇಳಿ ಎದ್ದೇಳಿ, ಅಣ್ಣ ಬಂದ್ರು, ಮಾತಾಡ್ಸಿ.
ದರ್ಶನ್ ಸರ್ ಬಂದಿದ್ದಾರೆ ನೋಡ್ರಿ.
ಮಾತಾಡ್ಸಿ.
ಅಯ್ಯೋ, ಏನಂತ
ಪವನ್, ಅಲ್ಲೇ ಚೇರ್ ಕೊಡಲ್ಲಿ ಒಳಗಡೆ.
ಏನ್
ಒಳಗೆ ಲಾಕ್ ಮಾಡೋದು, ಚೇರ್ ಹಾಕೋ.
ಏನ್?
ಎಲ್ಲಿಂದ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು
ಕೆಳಗಡೆ ಐತೆ ನೋಡೋಣ.
ನಡೀರಿ ನಡೀರಿ.
ಇರಿ, ಹೋಗ್ಬಿಡಿ.